ಆ ಸಿಹಿಯಾದಂತಹ ಟೂತ್ ಪೇಸ್ಟಿನ ಲಾಲಾಸ್ರಾವದ ಜೊತೆಗೆ ನಾವು ಒಳಗಡೆ ತೊಗೊಂಡಾಗ ಏನಾಗುತ್ತೆ ಅಂದರೆ ಇಮ್ಮಿಡಿಯೇಟ್ ಬ್ಲಡ್ ಶುಗರ್ ರೈಸ್ ಆಗುತ್ತೆ. ಎಷ್ಟೋ ಜನಕ್ಕೆ ಈ ಸರಳವಾದಂಥ ಕಾನ್ಸೆಪ್ಟೇ ಗೊತ್ತಿರಲ್ಲ. ಬಾಯಿಯ ಕಹಿ ಜೀವನಕ್ಕೆ ಸಿಹಿ ಅಂದರೆ ನಮಗೆ ಅತ್ಯಂತ ಮೋಸ್ಟ್ ಅಟ್ರಾಕ್ಟಿವ್ ಶುಗರ್ ಬೇಕು. ಇವತ್ತು ನಾಲ್ಕು ಸೆಕೆಂಡ್ ನಾಲಿಗೆ ರುಚಿಗೆ ನಲವತ್ತು ವರ್ಷದ ಜೀವನನ ಅಡ ಇಡ್ತಕ್ಕಂಥ ವ್ಯವಸ್ಥೆ ಬಂದಿದೆ. What is the definition of sickness ಅಂತ ಯಾರಾದರೂ ಕೇಳಿದ್ದೇನೆ, ಸಿಕ್ ಸಿಕ್ಕಾಗ ಸಿಕ್ಕದನ್ನು ಸಿಕ್ಕದಷ್ಟು ಸಿಕ್ಕಾಪಟ್ಟೆ ತಿನ್ನೋದೇ ಸಿಕ್ನೆಸ್ಗೆ ಕಾರಣ. ಚೆನ್ನಾಗಿದ್ದೀನಿ ಅಂದರೆ ವೆಲ್ನೆಸ್ಸು, ಕಾಯಿಲೆ ಇದೆ ಅಂದರೆ ಇಲ್ನೆಸ್ಸು. ಇವತ್ತು ಮಗು ಹುಟ್ಟಕ್ಕೆ ನಾಲ್ಕು ಜನ ಡಾಕ್ಟರ್ಗಳಿಗೆ ಸಂಪರ್ಕ ಬೇಕು. ಹುಟ್ಟಿದ ಮೇಲೆ ಒಂದಿಬ್ಬರು ಡಾಕ್ಟರ್ಗಳು ಈ ಮಗು ಸ್ವಸ್ಥವಾಗಿದೆ ಅಂತಕ್ಕಂಥ ದೃಢೀಕರಣ ಪತ್ರ ಕೊಡೋಕ್ಕೆ ಇಬ್ಬರು ಡಾಕ್ಟರ್ಗಳು ಬೇಕು. ಇನ್ನೂ ಸರಳವಾಗಿ ನಿಮ್ಗೆ ಹೇಳಬೇಕು ಅಂದ್ರೆ, ಮನುಷ್ಯ ಎಲ್ಲಿ ಹುಟ್ಟುತ್ತಾ ಇದ್ದ? ಮನೇಲಿ ಹುಟ್ಟುತ್ತಾ ಇದ್ದ. ಎಲ್ಲಿ ಸಾಯ್ತಾ ಇದ್ದ? ಮನೇಲಿ ಸಾಯ್ತಾ ಇದ್ದ. ಇವತ್ತು ಮನುಷ್ಯ ಎಲ್ಲಿ ಹುಟ್ಟುತ್ತಾ ಇದ್ದಾನೆ? ಮಗು ಎಲ್ಲಿ ಹುಟ್ಟುತ್ತಾ ಇದೆ? ಆಸ್ಪತ್ರೆಯಲ್ಲಿ ಹುಟ್ಟುತ್ತಾ ಇದೆ. ನಮ್ಮ ಸಾವು ನೂರು ಜನರಲ್ಲಿ ತೊಂಬತ್ತೊಂಬತ್ತು ಜನರ ಸಾವು ಎಲ್ಲ ಆಗ್ತಾ ಇದೆ. ಸೊ ಒಬ್ಬ ಡಯಾಬಿಟೀಸ್ ಬಂದವನಿಗೆ ಸಕ್ಕರೆ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಒಬ್ಬ ಬಿ ಪಿ ಕಾಯಿಲೆ ಬಂದವನಿಗೆ ಉಪ್ಪಿನ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಇವತ್ತು ಎಂತಹ ಸಮಾಜದಲ್ಲಿ ಪರಿಸ್ಥಿತಿ ಬಂದಿದೆ ಅಂದರೆ, ಬಡವ ದನ ಕಾಯ್ತಾನೆ, ಶ್ರೀಮಂತ ನಾಯಿ ಕಾಯ್ತಾನೆ ಅಂತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದು ನಾವು ನಿಂತ್ಕೊಂಡ್ಬಿಟ್ಟಿದ್ವಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಆಯುರ್ವೇದ ಯಾಕೆ ಇಂಪಾರ್ಟೆಂಟು, ಎಷ್ಟು ಇಂಪಾರ್ಟೆಂಟು ಅಂತ ಯೋಚನೆ ಮಾಡೋದಾದರೆ, ನೆವರ್ ಕಾನ್ಸ್ಟೆಂಟ್ ಎವರ್ ಚೇಂಜಿಂಗ್ ಒಂದು ಕಾನ್ಸೆಪ್ಟ್ ಆದರೆ, ನೆವರ್ ಕಾನ್ಸ್ಟೆಂಟ್ ಎವರ್ ಚೇಂಜಿಂಗ್ ಇದಕ್ಕೆ ನಾವು ವ್ಯತ್ಯಾಸ ಅರ್ಥ ಮಾಡ್ಕೊಂಡ್ಬಿಟ್ರೆ, ಅಂದು ಹೇಳಿರ್ತಕ್ಕಂಥ Ayurveda ever constant never changing ಇವತ್ತಿಗೂ ಕೂಡ ಷೋಡಶ ಕರ್ಮ ಆಗಿರ್ಬೋದು, ಬೆಳಗಾಗೆದ್ರೆ ನೀವು ಯಾಕೆ ಹೇಗೆ ಹಲ್ಲು ಉಜ್ಜಬೇಕು ಅನ್ನೋದ್ರಿಂದ ಆಗಿರ್ಬೋದು, ಪುಟ್ಟ ಪುಟ್ಟ ಸಂಗತಿಗಳು ಅಂತ ನಮ್ಗೆ ಅನಿಸುತ್ತೆ. ಎಷ್ಟೋ ಸಂದರ್ಭದಲ್ಲಿ ಒಂದು ಸ್ವೀಟ್ ಟೂತ್ ಪೇಸ್ಟ್ ತುಂಬ ಬ್ಯೂಟಿಫುಲ್ ಆಗಿ ವರ್ಣರಂಜಿತವಾಗಿರುತ್ತೆ ಅಂತ ತೊಗೊಂಡು ಅತ್ಯಂತ ಮಾಧುರ್ಯದ ಟೂತ್ ಪೇಸ್ಟನ್ನು ಚೆನ್ನಾಗಿ ಹಾಕಿ ಹಚ್ಚಿ ಉಜ್ಜಿ ತಿಕ್ಕಿ ನಾಲ್ಕು ಐದು ಆರು ತಿಂಗಳ ಕಾಲ ಟೂತ್ ಬ್ರಷನ್ನು ಚೇಂಜೇ ಮಾಡದೆ ಆ ಸಿಹಿಯಾದಂತಹ ಟೂತ್ ಪೇಸ್ಟಿನ ಲಾಲಾಸ್ರಾವದ ಜೊತೆಗೆ ನಾವು ಒಳಗಡೆ ತೊಗೊಂಡಾಗ ಏನಾಗುತ್ತೆ ಅಂದರೆ ಇಮ್ಮಿಡಿಯೇಟ್ ಬ್ಲಡ್ ಶುಗರ್ ರೈಸ್ ಆಗುತ್ತೆ. ಎಷ್ಟೋ ಜನಕ್ಕೆ ಈ ಸರಳವಾದಂಥ ಕಾನ್ಸೆಪ್ಟೇ ಗೊತ್ತಿರಲ್ಲ. ನಾವು ದಂತಧಾವನ ಚೂರ್ಣಗಳು, ಹಲ್ಲು ಪುಡಿಯನ್ನು ಹಾಕಿ ಹಲ್ಲುಜ್ಜಿ, ಸರ್ ಅವೆಲ್ಲ ತುಂಬ ಅನ್ಹೈಜೆನಿಕ್ಕು ಸರ್, ಕೈಯಲ್ಲೇ ಹೆಂಗೆ ಹಾಕ್ಕೊಂಡು ಮಾಡೋದು ಅಂತ ಯೋಚನೆ ಮಾಡ್ತೀವಿ. ಮನೆಯಲ್ಲಿ ಆರಾರು ತಿಂಗಳು, ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಒಂದು ಬ್ರಷನ್ನು ಬಿಸಾಕಿ ಬೇರೆ ತೊಗೊಳ್ಬೇಕು. ಬೇವಿನ ಕಡ್ಡಿಯಲ್ಲಿ ಹಲ್ಲನ್ನು ಉಜ್ಜರಪ್ಪ, ಅದು ಒಳಗಡೆ ಹೋದರೂ ತೊಂದರೆ ಇಲ್ಲ, ಒಂದು ಕ್ರಿಮಿ ಹೂವು ಕೆಲಸ ಮಾಡುತ್ತೆ, ಎಲ್ಲ ಕ್ರಿಮಿಕೀಟಗಳನ್ನು ಸಾಯಿಸುತ್ತೆ. ಬಾಯಿಯ ಕಹಿ ಜೀವನಕ್ಕೆ ಸಿಹಿ ಅಂದರೆ ನಮಗೆ ಅತ್ಯಂತ ಮೋಸ್ಟ್ ಅಟ್ರಾಕ್ಟಿವ್ ಶುಗರ್ ಬೇಕು. ಇವತ್ತು ನಾಲ್ಕು ಸೆಕೆಂಡ್ ನಾಲಿಗೆ ರುಚಿಗೆ ನಲವತ್ತು ವರ್ಷದ ಜೀವನನ ಅಡ ಇಡ್ತಕ್ಕಂಥ ವ್ಯವಸ್ಥೆ ಬಂದಿದೆ. What is the definition of sickness ಅಂತ ಯಾರಾದರೂ ಕೇಳಿದ್ದೇನೆ, ಸಿಕ್ ಸಿಕ್ಕಾಗ ಸಿಕ್ಕದನ್ನು ಸಿಕ್ಕದಷ್ಟು ಸಿಕ್ಕಾಪಟ್ಟೆ ತಿನ್ನೋದೇ ಸಿಕ್ನೆಸ್ಗೆ ಕಾರಣ. ಅನಂತಪುರದವನು ಅಕ್ಕಿ ತಿಂತಿದ್ದ, ಜೋಧ್ಪುರದವನು ಜೋಳ ತಿಂತಿದ್ದ. ಮೆಕ್ಸಿಕನ್ ಫುಡ್ಡು ಮಲ್ಲೇಶ್ವರಕ್ಕೆ ಬಂದಾಗ, ಅಂದರೆ ನಾಲ್ಕು ಸೆಕೆಂಡ್ ನಾಲ್ಗೆ ರುಚಿಗೆ ನಲವತ್ತು ವರ್ಷದ ಜೀವನ ಅಡ ಇಟ್ಟಾಗ ಬರಬಾರದ ಕಾಯಿಲೆಗಳು ನಮ್ಮನ್ನು ಆವರಿಸ್ಕೊಳ್ಳಿಕ್ಕೆ ಶುರುವಾಯಿತು. ಸರಳ ಉದಾಹರಣೆ, ಡಯಾಬಿಟಿಸ್ ಅಂದರೆ ಎಷ್ಟು, ಐವತ್ತು ವರ್ಷ ಆಯಿತಾ, ಅತ್ಯಂತ ಶ್ರೀಮಂತನ, ಸುಮ್ಮನೆ ಕೂತ್ಕೊಂಡು ಲೇಜಿ ಲೈಫ್ ಸ್ಟೈಲ್ ಮಾಡ್ತಾಯಿದ್ರಾ, ಬಂದಿರಬೇಕು ಬಿಡು ಅಂತಕ್ಕಂಥ ಒಂದು ಮಾತಿತ್ತು. ಇವತ್ತು ಮಗು ಹುಟ್ಟಿದ್ರೆ ಒಂಚೂರು ಬ್ಲಡ್ ಶುಗರ್ ಚೆಕ್ ಮಾಡಿಬಿಡಿ ಸರ್, ತಂದೆ ತಾಯಿಗಿದೆ, ಅಪ್ಪಿ ತಪ್ಪಿಯನ್ನು ಬಂದುಬಿಟ್ಟಿದ್ರೆ ಈಗಿಂದ ನಾವು ಸಕ್ಕರೆ ಅಭ್ಯಾಸನೇ ಮಾಡಿಸಲ್ಲ ಅಂತಕ್ಕಂಥ ಪರಿಧಿಗೆ ಬಂದ್ಬಿಟ್ಟಿದೆ. ಚೆನ್ನಾಗಿ ತಿಂದು ಉಂಡು ಸುಖವಾಗಿರೋದೇ ಜೀವನದ ಫಿಲಾಸಫಿ, ಸಿದ್ಧಾಂತ. ಅದಕ್ಕೆ ಎಷ್ಟು ಅಡಚಣೆಗಳು, ಎಷ್ಟು ತೊಡಕುಗಳು. ಒಂದು ಹಾಸ್ಪಿಟ್ಲು ಅಥವಾ ಒಂದು ಡಯಾಗ್ನೋಸ್ಟಿಕ್ ಸೆಂಟ್ರ್ ಒಳಗಡೆ ಹೋದರೆ ಹೊರಗೆ ಬರೋವರೆಗೂ ನಮಗೆ ಖಾತ್ರಿ ಇಲ್ಲ ನಾವು ಆರೋಗ್ಯವಾಗಿದ್ದೀವಿ ಅಂತ. ಬಂದ ಮೇಲೆ ಒಂದು ಡಾಕ್ಟರ್ ಹೇಳಿದರೆ ಸಮಾಧಾನ ಇಲ್ಲ, ನಾಲ್ಕಾರು ಡಾಕ್ಟರ್ ಹತ್ರ ಹೋಗ್ತೀವಿ. ಯಾಕೆಂದರೆ ನಮಗೆ ನಮ್ಮ ಬಗ್ಗೆ ಆತ್ಮವಿಶ್ವಾಸ ತುಂಬ ಕೆಳ ಹಂತದಲ್ಲಿದೆ ಅಥವಾ ಅತ್ಯಂತ ಕಡಿಮೆ ಆಗಿಬಿಟ್ಟಿರೋದ್ರಿಂದ ನಾವು ಡಾಕ್ಟರ್ಗಳು ಇವತ್ತು ನಂಬ್ತಾ ಇಲ್ಲ. ಯಾಕಂದರೆ ನಮಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ. ಪ್ರಾಣಿ ಪಕ್ಷಿ ಯಾವ ಥರ ಒಂದು ಡಯಾಬಿಟಿಸ್ ಚೆಕ್ ಮಾಡಿಸ್ಕೊಂಡಿದ್ಯಾ, ಒಂದು ಹುಲಿನೋ ಆನೆನೋ ಹೊತ್ಕೊಂಡು ಡಯಾಬಿಟಿಸ್ ಚೆಕ್ ಮಾಡಿಸ್ಕೊಂಡಿದ್ಯಾ, ಅಥವಾ ಅದು ಡಯಾಬಿಟಿಸ್ ಬರುತ್ತಾ ಇಲ್ವಾ ಅದು ಬೇರೆ ಪ್ರಶ್ನೆ. It is so confident. ಅದಕ್ಕೆ ಏನನ್ನು ತಿನ್ನಬೇಕು, ಎಷ್ಟು ವ್ಯಾಯಾಮ ಮಾಡಬೇಕು, ಎಲ್ಲಿ ಮಲ್ಕೋಬೇಕು, ಯಾವ ಋತುಮಾನಕ್ಕೆ ಅನುಗುಣವಾದಂತಹ ಜೀವನ ಶೈಲಿಯನ್ನು ತಾನು ನಡೆಸಬೇಕು ಅಂತ ಗೊತ್ತಿದೆ. ನಾವು ಬೇಸಿಗೆಯಲ್ಲಿ ಅತ್ಯಂತ ಶಿಥಿಲವಾದಂತಹ ನೀರನ್ನು ಕುಡಿತೀವಿ. ಚಳಿಗಾಲದಲ್ಲಿ ಬೇಕೋ ಬೇಡವೋ ಮೇಲಿಂದ ಮೇಲೆ ಅತಿ ಹೆಚ್ಚು ಪ್ರಮಾಣದ ಕಾಫಿ ಟೀಯನ್ನು ಕುಡಿತೀವಿ. ಪೀರ್ ಪ್ರೆಷರ್ಗೋಸ್ಕರ ಆಲ್ಕೋಹಾಲನ್ನು ಕುಡಿತೀವಿ, ಸಿಗರೆಟನ್ನು ಸೇವನೆ ಮಾಡ್ತೀವಿ. ಇದರಿಂದ ನಮ್ಮ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಅಂತ ಅನ್ಕೋತೀವಿ. ತುಂಬ ಟೈಟ್ ಜೀನ್ಸ್ ಹಾಕೋತೀವಿ. ಜೀನ್ಸ್ ಹಾಕೊಳ್ಳೋದು ತಪ್ಪಾ ಸರ್? ತುಂಬ ಕಷ್ಟಕರವಾದಂಥ ಒರಟು ಕೆಲಸ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ಜೀನ್ಸ್ ಬಟ್ಟೆ ಹಾಕ್ಕೊಂಡ್ರೆ ಖಂಡಿತ ಅದು ತಪ್ಪಲ್ಲ. ಅಲ್ಲಿ ಅನಿವಾರ್ಯ ಯೂನಿಫಾರ್ಮ್ ಥರ ಅಥವಾ ಅಲ್ಲಿ ನೀಡ್. ನಾವು ಸುಮ್ಮನೆ ಮನೇಲಿರ್ತೀವಿ, ನಮ್ಮ ಜೆನೈಟಲ್ಸು ನಮ್ಮ ಎಲ್ಲ ಅಂಗಾಂಗಗಳಿಗೆ ಗಾಳಿ ಓಡಾಡಬೇಕಲ್ವ. ಬೆಂಗಳೂರನ್ನು ಪಂಚೆ ಉಟ್ಕೋತಿದ್ದ, ಪಂಜಾಬನ್ನು ಪೈಜಾಮ ಹಾಕೋತಿದ್ದ. ಎಂಥ ಬ್ಯೂಟಿಫುಲ್. ಇಲ್ಲಿನ ಹೆಣ್ಮಗಳು ಲಂಗ ದಾವಣಿ ಹಾಕೋತಿದ್ಲು, ಅಲ್ಲಿನ ಹೆಣ್ಮಗಳು ಒಂದು ಚೂಡಿದಾರ್ ಹಾಕೋತಿದ್ಲು. ಎಷ್ಟು ಬ್ಯೂಟಿಫುಲ್ ಆಗಿದೆ ನಮ್ಮ ಭಾರತೀಯ ಪರಂಪರೆಯ ಉಡುಗೆ ತೊಡುಗೆಗಳು. ಇವತ್ತು ನಾವು ಪಾಶ್ಚಾತ್ಯೀಕರಣ ಅಂತ ಹೋದಾಗ ಎಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಕೂದಲು ಅನೇಕ ಸಂದರ್ಭದಲ್ಲಿ ಬ್ಲೂ ಡ್ರೆಸ್ ಹಾಕೊಂಡ್ರೆ ಬ್ಲೂ ಕೂದಲು, ರೆಡ್ ಡ್ರೆಸ್ ಹಾಕೊಂಡ್ರೆ ರೆಡ್ ಕೂದಲಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ವಿ. ಕೂದಲು ಹೋದವ್ರಿಗೆ ಕೇಳಿ ಕೂದಲು ಇಂಪಾರ್ಟೆನ್ಸ್ ಏನು ಅಂತ ಎಲ್ಲರಿಗಿಂತ ಚೆನ್ನಾಗಿ ಅವ್ರು ಹೇಳ್ತಾರೆ. Wearer knows the pinch of the shoe ಅಲ್ವಾ. ಹಾಗಾಗಿ ಆರೋಗ್ಯವೇ ಭಾಗ್ಯ ಅನ್ನೋದು ಸುಮ್ಮನೆ ಕಿವಿಗೆ ಕೇಳಿ ಬಿಟ್ಟುಬಿಡುವಂತಕ್ಕಂಥ ಒಂದು ಫ್ರೇಸ್ ಅಲ್ಲ. ಅದನ್ನು ಅನುಷ್ಠಾನಕ್ಕೆ ತಂದು ಅಳವಡಿಸ್ಕೊಂಡು ನಾನು ಆರೋಗ್ಯವಾಗಿರಬೇಕು. ನಾನು ಆರೋಗ್ಯವಾಗಿದ್ದರೆ ನನ್ನ ಕುಟುಂಬ ಆರೋಗ್ಯವಾಗಿರುತ್ತೆ, ತತ್ಸಂಬಂಧಿಸಿದಂಥ ಗ್ರಾಮ, ತತ್ಸಂಬಂಧಿಸಿದಂಥ ರಾಜ್ಯ, ತತ್ಸಂಬಂಧಿಸಿದ ರಾಷ್ಟ್ರ ಆರೋಗ್ಯವಾಗಿರಲಿಕ್ಕೆ ಸಾಧ್ಯ. ಅನಾದಿ ಮತ್ತು ಅನಂತ ಅಂತ ಹೇಳ್ತೀವಿ ಸರ್ವೇ ಸಾಮಾನ್ಯವಾಗಿ. ಎಷ್ಟು ಪ್ರಸ್ತುತ ಆ ಒಂದು ಪದ ಅಂತ ನಾವು ಒಂಚೂರು ಗಾಢವಾಗಿ ಯೋಚನೆ ಮಾಡಿದಾಗ ಅಕ್ಷರಶಃ ಸತ್ಯ ಅಂತ ಹೇಳುತ್ತೆ ಅನಿಸುತ್ತೆ, ಅಕ್ಷರಶಃ ಸತ್ಯ ಅಂತ ಅನಿಸುತ್ತೆ. ಅನೇಕ ಸಂದರ್ಭದಲ್ಲಿ ತಾವು ಹೇಳ್ದಂಗೆ ಒಂದು ಕಾಲದಲ್ಲಿ ಯಾವುದೂ ಸಿಕ್ಕಿದಾಗ ಡಾಕ್ಟ್ರ್ ಏನಕ್ಕೇನ ಪ್ರಕಾರೇಣ ಪ್ರಸಿದ್ಧ ವೈದ್ಯೋಭವ ಅಂತ ಒಂದು ತಪ್ಪು ಪರಿಕಲ್ಪನೆ ಇದ್ದ ಕಾಲ ಹೌದು. ಹೆಂಗಾರ ಮಾಡೋ ಡಾಕ್ಟ್ರ್ ಆಗ್ಬಿಡ್ಬೇಕು ಅಂದರೆ ಅಲೋಪತಿ ಸಿಕ್ಕಲಿಲ್ಲ ಅಂದರೆ ಒಂದು ಆಯುರ್ವೇದ ಸೇರಿ ಡಾಕ್ಟರ್ ಆಗ್ಬಿಡ್ಬೇಕು ಅಂತಕ್ಕಂಥ ಅಂದಿನ ಕಾಲದಿಂದ ಇವತ್ತು ತುಂಬ ಹೆಮ್ಮೆಯಿಂದ ನನ್ನ ಮಕ್ಕಳನ್ನು ನಾನು ಆಯುರ್ವೇದಕ್ಕೆ ಸೇರಿಸ್ತೀನಿ, ಆಯುರ್ವೇದದಲ್ಲಿ ಉತ್ತಮ ಉಜ್ವಲ ಭವಿಷ್ಯ ಇದೆ ಅಂತಕ್ಕಂಥ ಒಂದು ಸಂಕಲ್ಪ, ತೀರ್ಮಾನ ಇವತ್ತಿನ ಒಂದು ಜನರ ಮನಸ್ಥಿತಿ ಏನಿದೆಯಲ್ಲ ಅದು ತುಂಬ ಮೆಚ್ಚತಕ್ಕಂಥ ಒಂದು ಸಂಗತಿಯಿಂದ ತಪ್ಪಾಗಲಾರ್ದು. ಡೆಫಿನೆಟ್ಲಿ ಸಿ, ಒಂದು ಸಮಸ್ಯೆ ಬಂದ ಮೇಲೆ ಏನು ಮಾಡಬೇಕು ಅದು ಒಂದು ಆಯಾಮ, ಅದಕ್ಕೆ ಅನೇಕ ವೈದ್ಯಕೀಯ ಪದ್ಧತಿಗಳಿದೆ. ಸಮಸ್ಯೆ ಬರದಿದ್ದಂಗೆ ಏನು ಮಾಡಬೇಕು? ನಾವು ಸಂಸ್ಕೃತದಲ್ಲಿ ಒಂದು ಉಕ್ತಿಯನ್ನು ಹೇಳ್ತೀವಿ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತ. ಅಂದರೆ ತೊಂದರೆ ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಕಾಪಾಡ್ಕೊಳ್ಳಿಕ್ಕೆ ಏನು ಬೇಕು ಅದು ಮೊದಲ ಹಂತದ ನಮ್ಮ ಪ್ರಯತ್ನ ಮತ್ತು ಪ್ರಯೋಗ. ಸಮಸ್ಯೆ ಬಂದ ಮೇಲೆ ಆ ಸಮಸ್ಯೆಯನ್ನು ತ್ವರಿತವಾಗಿ ನಿವಾರಣೆ ನಿಯಂತ್ರಣ ಮಾಡಬೇಕು. ತಿರ್ಗಾ ಆ ಸಮಸ್ಯೆಗೆ ಜಾರಬಾರ್ದು. ಬಂದಿರತಕ್ಕಂಥ ಸಮಸ್ಯೆಗೆ ಬಹುಬೇಗ ಉತ್ತರವನ್ನು ಕಂಡುಕೊಂಡು ಸಮಾಜದ ಮುಖ್ಯವಾಹಿನಿಗೆ ಧುಮುಕಬೇಕು ಅಂತಕ್ಕಂಥದ್ದು ಎರಡು. ವೆಲ್ನೆಸ್ ಮತ್ತು ಇಲ್ನೆಸ್ ಎರಡು beautiful words, thin line of demarcation. ಚೆನ್ನಾಗಿದ್ದೀನಿ ಅಂದರೆ ವೆಲ್ನೆಸ್ಸು, ಕಾಯಿಲೆ ಇದೆ ಅಂದರೆ ಇಲ್ನೆಸ್ಸು. ಮೊದಲು ಮನುಷ್ಯ ಹುಟ್ಟದ ಅಂದರೆ ಹುಟ್ಟದ, ತಾಯಿ ಮಗು ಚೆನ್ನಾಗಿದೆ ತಾನೆ, ಓಕೆ ಅಷ್ಟೇ, ಅದಕ್ಕಿಂತ ಹೆಚ್ಚಿನ ರಿಸರ್ಚ್ ಏನೂ ಇರಲಿಲ್ಲ. ಮನುಷ್ಯ ಕಾಲವಾಗ್ಬಿಟ್ಟ, ಸತ್ತು ಹೋಗ್ಬಿಟ್ಟ ಅಂದರೆ ನೂರು ವರ್ಷ ಆಗಿತ್ತಾ, ಸಾರ್ಥಕ್ಯ ಬದುಕು, ಸಂಪೂರ್ಣ ಬದುಕು, ವಯೋಸಹಜವಾದಂಥ ಸಾವು ಅಂತ ಇಷ್ಟೇ ಮಾತಾಡ್ತಾ ಇದ್ವಿ. ಇವತ್ತು ಮಗು ಹುಟ್ಟಕ್ಕೆ ನಾಲ್ಕು ಜನ ಡಾಕ್ಟರ್ಗಳಿಗೆ ಸಂಪರ್ಕ ಬೇಕು. ಹುಟ್ಟಿದ ಮೇಲೆ ಒಂದಿಬ್ಬರು ಡಾಕ್ಟರ್ಗಳು ಈ ಮಗು ಸ್ವಸ್ಥವಾಗಿದೆ ಅಂತಕ್ಕಂಥ ದೃಢೀಕರಣ ಪತ್ರ ಕೊಡೋಕ್ಕೆ ಇಬ್ಬರು ಡಾಕ್ಟರ್ಗಳು ಬೇಕು. ಸಾಯೋದು ನೂರು ವರ್ಷ ಬಿಡಿ, ಇವತ್ತು ನಾವು ನೋಡ್ತಾ ಇದ್ದೀವಿ ನಲವತ್ತು, ಐವತ್ತು, ಐವತ್ತೈದು, ಅರವತ್ತಕ್ಕೆ ಪ್ರಾಣ ಪಕ್ಷಿ ಹಾರೋಗ್ತಾ ಇರುತ್ತೆ. ಅನೇಕ ಕನಸುಗಳನ್ನು ಒಬ್ಬ ಶ್ರೀಸಾಮಾನ್ಯ ಇಟ್ಕೊಂಡಿರ್ತಾನೆ, ಅದೆಲ್ಲ ನನಸಾಗಬೇಕು ಅಂತಕ್ಕಂಥ ಚಿಂತನೆಗಳು ಆಗೋಕ್ಕಿಂತ ಮುಂಚೆನೇ ತಾನು ಕಾಲವಾಗ್ಬಿಟ್ಟಿರ್ತಾನೆ. ಈ ದುಸ್ಥಿತಿಯಲ್ಲಿ ನಾವು ಹೇಗೆ ಬದುಕನ್ನು ನಡೆಸ್ತೀವಿ ಅಂತಕ್ಕಂಥ ಯೋಚನೆ ಮಾಡಬೇಕು. ಇನ್ನೂ ಸರಳವಾಗಿ ನಿಮ್ಗೆ ಹೇಳಬೇಕು ಅಂದ್ರೆ, ಮನುಷ್ಯ ಎಲ್ಲಿ ಹುಟ್ಟುತ್ತಾ ಇದ್ದ? ಮನೇಲಿ ಹುಟ್ಟುತ್ತಾ ಇದ್ದ. ಎಲ್ಲಿ ಸಾಯ್ತಾ ಇದ್ದ? ಮನೇಲಿ ಸಾಯ್ತಾ ಇದ್ದ. ಇವತ್ತು ಮನುಷ್ಯ ಎಲ್ಲಿ ಹುಟ್ಟುತ್ತಾ ಇದ್ದಾನೆ? ಮಗು ಎಲ್ಲಿ ಹುಟ್ಟುತ್ತಾ ಇದೆ? ಆಸ್ಪತ್ರೆಯಲ್ಲಿ ಹುಟ್ಟುತ್ತಾ ಇದೆ. ನಮ್ಮ ಸಾವು ನೂರು ಜನರಲ್ಲಿ ತೊಂಬತ್ತೊಂಬತ್ತು ಜನರ ಸಾವು ಎಲ್ಲ ಆಗ್ತಾ ಇದೆ ಅಷ್ಟೆ. Very simple. ಲೈಫ್ನ ನಾವು ಹೇಗೆ ಅರ್ಥ ಮಾಡ್ಕೋತೀವಿ, ಈ ಚಿಕ್ಕ ಲೈಫ್ನಲ್ಲಿ ಇರ್ತಕ್ಕಂಥ ಒಂದು ಯಾರು ಕದಿಯೋಕ್ಕಾಗದೇ ಇರ್ತಕ್ಕಂಥ ಭಾಗ್ಯ ಅಂದರೆ ಅದು ಆರೋಗ್ಯ ಭಾಗ್ಯ. ನಿಮ್ಮ ಸಂಪತ್ತನ್ನು ಕದಿಬೋದು, ನಿಮ್ಮ ಜ್ಞಾನವನ್ನು, ನಿಮ್ಮ ಆರೋಗ್ಯವನ್ನು ಯಾರೂ ಕದಿಯೋಕ್ಕಾಗಲ್ಲ. ಆದರೆ value of something is known only when it's been lost ಅಂತಕ್ಕಂಥ ಮಾತು ಹೇಳ್ತೀವಿ. ಸೊ ಒಬ್ಬ ಡಯಾಬಿಟೀಸ್ ಬಂದವನಿಗೆ ಸಕ್ಕರೆ ಮಹತ್ವ ಏನು ಅಂತ ಗೊತ್ತಾಗುತ್ತೆ, ಒಬ್ಬ ಬಿ ಪಿ ಕಾಯಿಲೆ ಬಂದವನಿಗೆ ಉಪ್ಪಿನ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಬರೋಕ್ಕಿಂತ ಮುಂಚೆ ನಮ್ಮ ಚಿಂತನೆಗಳು, ಡಯೆಟ್ಟು, ಲೈಫ್ ಸ್ಟೈಲು, ಮೈಂಡ್ಸೆಟ್ಟನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂದಾಗ ಅದ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ಸೊ ಸ್ವಾಸ್ಥ್ಯತೆಯ ಬಗ್ಗೆ ಹೆಚ್ಚಿನ ಗಮನ, ಆದ್ಯತೆ, ಆಸ್ಥೆ ನಾವು ಕಾಪಾಡ್ಕೊಂಡು ಬಂದಾಗ ಬಹುಶಃ ಬಹುತೇಕ ಸಮಸ್ಯೆಗಳು ಬರಲ್ಲ. ಇವತ್ತೆಂತಹ ಸಮಾಜದಲ್ಲಿ ಪರಿಸ್ಥಿತಿ ಬಂದಿದೆ ಅಂದರೆ, ಬಡವ ದನ ಕಾಯ್ತಾನೆ, ಶ್ರೀಮಂತ ನಾಯಿ ಕಾಯ್ತಾನೆ ಅಂತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದು ನಾವು ನಿಂತ್ಕೊಂಡ್ಬಿಟ್ಟಿದ್ದೀವಿ. ನಾಲ್ಕಾರು ಜನ ಮುಂದೆ ನೀವು ಒಳ್ಳೆ ತುಂಬ ದುಬಾರಿ ನಾಯಿ ಇಟ್ಕೊಂಡು ಹೋದರೆ ನೀವು ಶ್ರೀಮಂತರು, ಆವಾಗ ಮಾತ್ರ ನೀವು ಪ್ರಾಣಿ ಸಂಕುಲಕ್ಕೆ ನೋಡಬೇಕು. ವಾಕಿಂಗು ಯಾವತ್ತೂ ವಾಕ್ ಮಾಡದೆ ಇವಾಗ ಕೂತ್ಕೊಂಡು ನಾಳೆ ಬೆಳಗ್ಗೆಯಿಂದ ಪಾರ್ಕಲ್ಲೋ ನಿಮ್ಮ ಮನೆ ಕೆರೆ ಪಕ್ಕದಲ್ಲೋ ಬೀದಿಲಿ ನಡ್ಕೊಂಡು ಹೋಗ್ತಾ ಇದ್ದರೆ, ಏನು ಸರ್ ಸ್ವೀಟ್ ಕ್ಲಬ್ಗೆ ಎಂಟ್ರಿ ಕೊಟ್ಬಿಟ್ರೆ ಡಯಾಬಿಟೀಸ್ ಬಂದ್ಬಿಡುತ್ತೆ ನಿಮಗೆ ಅಂತಾರೆ. ಅಂದರೆ ಡಯಾಬಿಟೀಸ್ ಬಂದ ಮೇಲೆ ಮಾತ್ರ ವಾಕ್ ಮಾಡಬೇಕು, ಮೊದಲಿಂದ ವಾಕ್ ಮಾಡ್ತಕ್ಕಂಥವನು ಏನೋ ಸಮಾಜದ ಮುಖ್ಯವಾಹಿಯಿಂದ ಬೇರೆ ಇದ್ದೇನೆ ಅಂತಕ್ಕಂಥ ಒಂದು ಅನೇಕ ಈ ಥರದ ಮಾನಸಿಕ ಜಾಡ್ಯಗಳೇನಿದೆ ಅದಕ್ಕೆಲ್ಲ ಉತ್ತರ ಸರಳ, ಸಿಮ್ ಸೇಫ್, ಸಿಂಪಲ್, ಸರಳವಾದಂಥ ಆಯುರ್ವೇದ ಅಂದರೆ ತಪ್ಪಾಗಲಾರ್ದು. ಹಾಗಾಗಿ ಅನಾದಿ ಮತ್ತು ಅನಂತ, ಅಂದಿನ, ಇಂದಿನ, ಮುಂದಿನ ಶಾರೀರಿಕ ಮಾನಸಿಕ ಸುಸ್ಥಿತಿಗೆ ಆಯುರ್ವೇದ ಅಂದರೆ ಖಂಡಿತ ಎಲ್ಲರೂ ಒಪ್ಕೊಳ್ಳೇಬೇಕು. ಪ್ರಶ್ನೆ, ಬೇರೆ ವೈದ್ಯಕೀಯ ಪದ್ಧತಿಗಳೆಲ್ಲನೂ ಮನುಷ್ಯನ ಒಳ್ಳೇದು ಮಾಡ್ತಾ ಇಲ್ವೇ? ಮನುಷ್ಯ ಒಳ್ಳೆಯವನಾಗಿರಬೇಕು, ಮನುಷ್ಯನ ಒಳ್ಳೇದಾಗಬೇಕು ಅನ್ನೋದೇ ಎಲ್ಲ ವೈದ್ಯಕೀಯ ಪದ್ಧತಿಗಳ ಆಶಯವು. ಹಾಗಾಗಿ ಹಿರಿಯರು ಹೇಳ್ದಂಗೆ ಮನೆಯಲ್ಲಿ ಸತಿಪತಿ ಹೇಗೆ ಮುಖ್ಯವೋ ಹಾಗೆಯೇ ವೈದ್ಯಕೀಯ ಸಂಕುಲ ಮತ್ತು ಆರೋಗ್ಯ ಸಾಧಕನ ನಡುವೆ ಇರತಕ್ಕಂಥ ಎಂಪತಿ, ಸಿಂಪತಿ ಇದರ ಒಂದು ಜೋಡಣೆ ಚೆನ್ನಾಗಾದರೆ ನಿಜವಾದ ಹಂತದ ಪುರೋಹಿತರು ಒಂದು ತಾಯಿ, ಇನ್ನೊಂದು ಮೇಷ್ಟ್ರು, ಮೂರನೇದು ಡಾಕ್ಟ್ರು. ಯಾರ ಮುಂದೆ ಯಾವಾಗಲೂ ಏನನ್ನೂ ಚರ್ಚೆ ಮಾಡಲಿಕ್ಕೆ ಸಂಕೋಚ ಮುಜುಗರ ಆಗ್ತಕ್ಕಂಥ ಅನೇಕ ಅಂಶಗಳು ಅಣ್ಣ ತಮ್ಮನಿಗೆ, ತಾಯಿ ಮಗನಿಗೆ, ಗಂಡ ಹೆಂಡತಿಗೆ, ಯಾವುದೇ ಪರ್ಮುಟೇಷನ್ ಕಾಂಬಿನೇಷನ್ಲೂ ಕಂಫರ್ಟ್ ಝೋನಲ್ಲಿ ಇಲ್ಲಪ್ಪ ಅಂದಾಗ ಮುಕ್ತವಾಗಿ ಮಾತಾಡ್ತಕ್ಕಂಥ ಒಂದು ವ್ಯಕ್ತಿ ಯಾರಪ್ಪ ಅಂದರೆ ಫಸ್ಟು ತಾಯಿ, ಎರಡನೇದು ಮೇಷ್ಟ್ರು, ಮೂರನೇ ಪ್ರಮುಖವಾದಂಥ ಸ್ಥಾನ ಒಬ್ಬ ವೈದ್ಯನಿಗೆ ಈ ಸಮಾಜ ಕೊಟ್ಟಿರೋದ್ರಿಂದ ನಾವು ನಮ್ಮ ಜವಾಬ್ದಾರಿಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಶ್ರೀಸಾಮಾನ್ಯನಿಗೆ ಬರೀ ವ್ಯಾಧಿಗೆ ಚಿಕಿತ್ಸೆ ಕೊಡೋದಲ್ಲ, ಅವನ ಸರ್ವತೋನ್ಮುಖ ಏಳಿಗೆಗಾಗಿ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ಅವನಿಗೆ ಎಷ್ಟು ಅನುಕೂಲ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಮೈ ವೈದ್ಯನ ಸ್ವಾರ್ಥದ ಮನಸ್ಸು ತುಂಬ ತಿಳಿಯಾಗತ್ತೆ, ತುಂಬ ಸಮಾಧಾನ ಸಿಗುತ್ತೆ. ಹಿಂದಿನ ಕಾಲದಲ್ಲಿ ಇವೆಲ್ಲ ಇತ್ತು. ಒಬ್ಬ ಪೇಷಂಟು ಆರೋಗ್ಯ ಸಾಧಕ ಕ್ಲಿನಿಕ್ಕಿಗೆ ಬಂದ ಅಂದರೆ ಆ ಮೇಷ್ಟ್ರು ಹೇಳೋರು, ಎಸ್ ಎಲ್ ಸಿ ಜಾಸ್ತಿ ಮಾರ್ಕ್ಸ್ ಬಂದಿಲ್ಲ ಅಂದರೆ ಎರಡು ಇಂಜೆಕ್ಷನ್ ಕೊಟ್ಬಿಡ್ತೀನಿ, ಮನೆ ಗೃಹ ಪ್ರವೇಶಕ್ಕೆ ಕರಿಯಕ್ಕೆ ಬರಬೇಕು, ಮಗು ಆಯಿತು ಅಂತ ಹೇಳಕ್ಕೆ ಬರಬೇಕು, ಸಿಹಿ ಹಂಚಕ್ಕೆ ಬರಬೇಕು, ಹೂವು ಕೊಡೋಕ್ಕೆ ಬರಬೇಕು. ಹಳೆ ಕಾಲದ ರೂರಲ್ ಪ್ರಾಕ್ಟೀಸಲ್ಲಿ ಇವತ್ತು ಇದೆ. ರಾಗಿ ಬೆಳೆದ್ವಿ ನಿಮಗೋಸ್ಕರ ಕಟ್ವಿ, ಕಬ್ಬು ಬೆಳೆದ್ವಿ ನಾಲ್ಕು ನಿಮ್ಮ ಮನೆಗೆ ಇಟ್ಕೊಳ್ಳಿ, ನಮ್ಮಲ್ಲಿ ಬೆಲ್ಲ ತಯಾರು ಮಾಡ್ತಾ ಇದ್ದೀವಿ, ಆಲೆ ಮನೆ ಇದೆ. ಹಾಗಾಗಿ ಮೊಟ್ಟ ಮೊದಲ ಬೆಲ್ಲ ದೇವ್ರಿಗೆ ಇಡ್ತೀವೋ ಇಲ್ವೋ, ವೈದ್ಯೋ ನಾರಾಯಣೋ ಹರಿಹಿ, ಹಾಗಾಗಿ ನಿಮಗೆ ತಂದು ಕೊಟ್ಬಿಟ್ಟಿವಿ. ಫಸ್ಟ್ ಈಲ್ಡ್ ನಮ್ಮ ತೋಟದಲ್ಲೋ ಹೊಲದಲ್ಲೋ ಗದ್ದೆಯಲ್ಲಿ ಏನಾಗ್ತಿತ್ತು, ಅಕ್ಕಿ ಬೆಳೆದ್ರೆ ಮೊಟ್ಟ ಮೊದಲ ಅಕ್ಕಿ ನೀವು ತಿನ್ಬೇಕು ಸರ್ ಅನ್ನ ಮಾಡಿಕೊಂಡು, ಆವಾಗ ನಮ್ಗೆ ತುಂಬ ಖುಷಿ ಅಂತ. ಡಾಕ್ಟ್ರು ಹಾಗೆ ಇರ್ತಾಯಿದ್ರು. ನಿಮ್ಮ ಹೆಸರೇನು, ನಿಮ್ಮ ಊರೇನು, ನಿಮ್ಮ ಪಥ್ಯ ಏನು, ನಿಮ್ಮ ಹವ್ಯಾಸಗಳೇನು, ನಿಮ್ಮ ವೃತ್ತಿಪರ ಬದುಕೇನು, ಅದಕ್ಕೆ ಸಂಬಂಧಪಟ್ಟಂತೆ ಹೀಗೇನಾದರೂ ಪ್ರಾಬ್ಲಮ್ಗಳಿದ್ದರೆ ಅದಕ್ಕೆ ತುಲನಾತ್ಮಕ ಹೋಲಿಸಿ ಹೋಲಿಸಿ ಮಾಡ್ತಕ್ಕಂಥದ್ದು. ಇವತ್ತು ಸಮಯದ ಒತ್ತಡ and thanks to the ultra fast digital media ಸಂದರ್ಭದಲ್ಲಿ ನ್ಯೂಸ್ ಯೂಸ್ ಆಗಬೇಕು. ಅನೇಕ ಸಂದರ್ಭದಲ್ಲಿ ಅಬ್ಯೂಸು, ಮಿಸ್ಯೂಸು, ಓವರ್ ಯೂಸು ಆಗ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ ಇವತ್ತು ಆ ಅಂತರ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ಪೇಷಂಟು ಮತ್ತು ವೈದ್ಯಕೀಯ ಸಂಕುಲ ಮಧ್ಯೆ ಇರ್ತಕ್ಕಂಥ ಅಂತರ ಆಗ್ತಾಯಿದೆ. ಆ ಅಂತರ ವಾಪಸ್ಸು ಜೋಡಿಸ್ಕೊಂಡು ಆರೋಗ್ಯ ಸಾಧನೆಯ ದೃಷ್ಟಿಯಲ್ಲಿ ಒಬ್ಬ ಶ್ರೀಸಾಮಾನ್ಯ ವೈದ್ಯಕೀಯ ಮೊರೆ ಹೋದಾಗ ಸ್ವಸ್ಥ ಸಂರಕ್ಷಣೆ ಆಗತ್ತೆ. ಕಾಯಿಲೆ ಬರದೇ ಇರತಕ್ಕಂಥ ನಿಟ್ಟಿನಲ್ಲಿ ಆ ವೈದ್ಯಕೀಯ ಸೇವಾ ಸೌಲಭ್ಯಗಳು ಶ್ರೀಸಾಮಾನ್ಯಗೆ ಒದಗಿ ಬಂದಾಗ ಯಶಸ್ಸು ತಂದಾಗತ್ತೆ.
ಸರ್, ಈಗ ಆರೋಗ್ಯದ ಬಗ್ಗೆ ನಾವು ಇಂಥೆಲ್ಲ ವಿಚಾರಗಳನ್ನು ಕೇಳ್ತಿರ್ಬೇಕಾದ್ರೆ ಒಂದೊಂದ್ಸಲ ಭಯ ಆಗ್ಬಿಡುತ್ತೆ ಸರ್. ಏನು ಮಾಡೋದು, ಹಳ್ಳಿ ಬಿಟ್ಟು ಸಿಟಿಗೆ ಬಂದುಬಿಟ್ಟಿದ್ದೀವಿ, ಸಿಟಿಲಿ ಇಲ್ಲಿ ಇದ್ದೀವಿ, ಇಲ್ಲಿ ಹೊಗೆ ಇದೆ, ಟ್ರಾಫಿಕ್ ಇದೆ, ಧೂಳಿದೆ, ಎಲ್ಲವೂ ಕೂಡ ಇದ್ದು ನಮ್ಮ ಇಡೀ ಜೀವನವನ್ನು ಕೊಲ್ತಿದೆ ಅನ್ನೋದು ಗೊತ್ತು. ಈಗ ನಲ್ವತ್ತು ವರ್ಷ ನಾನು ಬದುಕೋದಾದರೆ ಇಪ್ಪತ್ತು ವರ್ಷ ನನ್ನ ಆಯುಷ್ಯ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ ತುಂಬ ಜನ ನೆಗ್ಲಿಜೆನ್ಸಿ ಮಾಡ್ತಾರೆ. ಏ ಬಂದಮೇಲೆ ನೋಡ್ಕೊಳ್ಳೋಣ ಬಿಡು, ಒಳ್ಳೆ ನೀರು ಕುಡೀರಿ ಅಂತ ಹೇಳಿ ಒಳ್ಳೆ ನೀರು ಕುಡಿಯೋಕೆ ಕಷ್ಟ ಆಗುತ್ತೆ, ಬಂದಮೇಲೆ ಹಾಸ್ಪಿಟ್ಲಿಗೆ ಹೋದ್ರಾಯ್ತು ನೋಡ್ಕೊಳ್ಳೋಣ ಬಿಡು ಅನ್ನೋ ಥರ ನೆಗ್ಲಿಜೆನ್ಸ್ ಮಾತಾಡೋರನ್ನು ನಾನು ನೋಡಿದ್ದೀನಿ. ಸೊ ಈಗ ನಾವು ಹೆಂಗೆ ಬದುಕಬೇಕು ಸರ್? ಈ ಈ ಜೀವನ ಬಿಟ್ಟು ನಾವೆಲ್ಲಾದರೂ ಬೇರೆ ಕಡೆ ಹೋಗಿ ಬದುಕಬೇಕಾ, ಅಥವಾ ಇಲ್ಲೇ ಇದ್ದು ನಮ್ಗೆ ಒಳ್ಳೆ ಜೀವನನೂ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆಯಾ?
ನೋಡಿ,
ಇದ್ರೆ ಹೆಂಗೆ, ಏನು ನೆಗ್ಲಿಜೆನ್ಸಿ ಮಾಡೋರಿಗೆ ನೀವು ಏನಂತ?
ಅತಿ ಆಸೆ ಗತಿ ಕೇಡು ಅಂತ ಈ ಸಂದರ್ಭದಲ್ಲಿ ಮೇಲೆ ಬರುತ್ತೆ. ಅನೇಕ ಸಂದರ್ಭದಲ್ಲಿ ಸಾಲ ಮಾಡಾದರೂ ತುಪ್ಪ ತಿನ್ನು was the concept of our life. ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ತಗೊಳ್ಳಿ, ಎರಡು ತಲೆಮಾರು ಮುಂದೆ ಹೋದರೆ ಅವ್ರು ಯಾವುದೇ ಊರಿನಲ್ಲಿದ್ದರೂ ಅದೇ ಊರಿನಲ್ಲೇ ಬದುಕನ್ನು ಕಟ್ಕೋತಾ ಇದ್ರು. ಬೇಸಿಕ್ ವಿದ್ಯಾಭ್ಯಾಸವನ್ನು, ಮದುವೆ, ಮನೆ, ಕುಟುಂಬ ವ್ಯವಸ್ಥೆಯನ್ನು ಕಾಪಾಡ್ಕೊಳ್ತಕ್ಕಂಥ, ಅದನ್ನು ಸಂಭಾಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ನಾವು ಇವತ್ತು ನೋಡಿದ ಶ್ರೀಮಂತಿಕೆ ಅವ್ರು ನೋಡದೇ ಇರ್ಬೋದು, ಆದರೆ ಅವರು ಆವತ್ತು ಅವ್ರು ನೋಡ್ತಕ್ಕಂಥ ಆರೋಗ್ಯವನ್ನು ನಾವು ಕಾಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತುಂಬ ಕಾಂಪ್ರಮೈಸ್ಗಳನ್ನು ಮಾಡಿಕೊಂಡು ನಾವು ನಗರೀಕರಣದ ವ್ಯವಸ್ಥೆಯನ್ನು ಒಪ್ಕೊಂಡಿದ್ದೀವಿ. ಸೊ ಇದನ್ನು ಡಿಸೆಂಟ್ರಲೈಸ್ ಮಾಡೋದು ಲಾಂಗ್ ರನ್ ಅನಿವಾರ್ಯ. ಇವತ್ತು ಕೋವಿಡ್ ಬಂದಾಗ ಜೀವನದ ಮೌಲ್ಯ, ಜೀವನದ ಬೆಲೆ ಅನೇಕರಿಗೆ ಗೊತ್ತಾಗಿ ವಾಪಸ್ಸು ಕೃಷಿಗೆ ಹೋದಕ್ಕಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಆಗಿನ ಕಾಲದಲ್ಲಿ ಎಷ್ಟೋ ಜನ ವಾಪಸ್ಸು ಮಣ್ಣಿಗೆ ಮರಳಿದ್ದನ್ನು ನಾವು ಕಂಡಿದ್ದೀವಿ. ಹಾಗಾಗಿ ಈ ಪರಿವರ್ತನೆ ಕಾಲಾನುಸಾರ ವಯಾನುಸಾರ ಆಗಲೇಬೇಕು. ನಾವು ಅನೇಕ ಸಂದರ್ಭದಲ್ಲಿ ಯಾವುದೋ ದೇಶದಲ್ಲಿ ಸೂರ್ಯ ಹುಟ್ಟುತ್ತಾನೆ, ಆ ದೇಶಕ್ಕೆ ಅವನಿಗೆ ಬೆಳಗ್ಗೆ ಅದು ನನಗೆ ಮಧ್ಯರಾತ್ರಿ ಕೂತ್ಕೊಂಡು ನಾನು ಕೆಲಸ ಮಾಡ್ತೀನಿ, ಇದು ಅನಿವಾರ್ಯ. ಇನ್ಯಾವುದೋ ದೇಶದಲ್ಲಿ ಯಾವಾಗಲೂ ಸೂರ್ಯ ಮುಳುಗುತ್ತೆ, ನಾನು ಆವಾಗ ಮಲ್ಕೋತೀನಿ ಅಂದಾಗ ಲೌಕಿಕವಾಗಿ ಸೂರ್ಯ ಎದ್ದಾಗ ನಾವು ಏಳಬೇಕು, ಸೂರ್ಯ ಮುಳುಗಿದಾಗ we should retire. ನೆಮ್ಮದಿಯುಕ್ತ ನಿದ್ದೆ, ಸರಿಯಾದ ಪ್ರಮಾಣದ ಆಹಾರ, ಸರಿಯಾದ ಗುಣಮಟ್ಟದ ಆಹಾರ, ಇಷ್ಟನ್ನು ನಾವು ಫಾಲೋ ಮಾಡಿದ್ರೆ ಬಹುಶಃ ಔಷಧಿಯ ಅವಶ್ಯಕತೆ ಅಥವಾ ಅನಿವಾರ್ಯತೆ ಬರದೇ ಇಲ್ಲ. ಬಂದರೂ ಕೂಡ ಅತ್ಯಂತ least minimum quantity, least minimum ಡ್ಯೂರೇಷನಲ್ಲಿ ನಾವು ಔಷಧಿಗಳನ್ನು ತಗೊಂಡು ಅದರಿಂದ ಹೊರಗೆ ಬರ್ತಕ್ಕಂಥ ಸಾಧ್ಯತೆಗಳು ಇವತ್ತಿಗೂ ಇದೆ, ನಾಳೆಗೂ ಇರುತ್ತೆ. ಆದರೆ ನಾವು ಔಷಧಿ ಮೇಲೇ ಮೊರೆ ಹೋಗ್ತೀವಿ. ನಾವು ಅನೇಕ ವಿಧವಾದಂಥ ಗಾಬರಿಯುಕ್ತವಾದಂಥ ಬದುಕನ್ನು ನಡೆಸ್ತೀವಿ, ಸ್ಟ್ರೆಸ್ಫುಲ್ ಜೀವನ ನಡೆಸ್ತೀವಿ. ಸಿಂಪಲ್ ಎಕ್ಸಾಂಪಲ್ ನಾನು ಹೇಳ್ತೀನಿ. ನಿಮ್ಮ ತಂದೆ ಎಷ್ಟೆಲ್ಲ ಮಾಡಿದ್ರು, ಇವತ್ತು ನಲ್ವತ್ತು ವರ್ಷ ಐವತ್ತು ವರ್ಷದವ್ರದ್ದು ಉದಾಹರಣೆ ತೊಗೊಂಡು ಹೇಳಿದರೆ, ನಿಮ್ಮ ತಂದೆ ತಾತ ಎಷ್ಟೆಲ್ಲ ಹೆಸರು, ಕೀರ್ತಿ, ಜಮೀನು, ಆಸ್ತಿ, ಅಂತಸ್ತು ಮಾಡಿದರು, ಅದರ ಬಹುಶಃ ಹತ್ತು ಪಟ್ಟು ತಾವು ಬೆಂಗಳೂರಲ್ಲಿ ಮಾಡಿರ್ಬೋದು. ನಿಮಗದು ಮುಖ್ಯ ಅಂತ ಅನ್ಸಲ್ಲ. ಏನೋ ಒಳ್ಳೆ ಕೆಲಸ ಮಾಡ್ತೀರಾ, ಮಾಡ್ಕೊಳ್ಳಿ, ನಾನು ಇದಕ್ಕಿಂತ ಚೆನ್ನಾಗಿ ಇಲ್ಲಿದ್ದೀನಿ ಅಂತಕ್ಕಂಥ ಪರಿಸ್ಥಿತಿ, ಪರಿಕಲ್ಪನೆ ನೀವಿರ್ತೀರ. ಇದೇ ಫಿಲಾಸಫಿ ನಿಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ಬರುತ್ತಲ್ವ. ನಿಮ್ಮ ಇವತ್ತಿನ ಇಪ್ಪತ್ತು ವರ್ಷದ ಹುಡುಗ ಅವನಿಗೆ ಮೂವತ್ತು ವರ್ಷ ಆಗೋಷ್ಟು ಒಳಗಡೆ ನಿಮ್ಮ ನೂರು ಪಟ್ಟು ಹೆಸರು, ಹಣ, ಕೀರ್ತಿ, ಅಂತಸ್ತು ಇದನ್ನೆಲ್ಲ ಅವನು ಸಂಪಾದನೆ ಮಾಡಿದಾಗ ನೀವು ಸಂಪಾದನೆ ಮಾಡಿದಂತಹ ಎಲ್ಲ ಹಣವನ್ನು ಏನು ಮಾಡ್ತೀರಿ? ಇದ್ದಾಗ ಇದ್ದಷ್ಟನ್ನೇ ಚೆನ್ನಾಗಿ ಅನುಭವಿಸಿ ನಾಲ್ಕಾರು ಜನಕ್ಕೆ ಸಮಾಧಾನ, ಸಂತೃಪ್ತಿಯನ್ನು ಹಂಚಿ ನಾವು ಅದರಲ್ಲಿ ಭಾಗಿಯಾಗಿ ಬದುಕನ್ನು ನಡೆಸೋದು ಆರೋಗ್ಯಕರವಾದಂತಹ ಜೀವನದ ಸರಳ ಸೂತ್ರ ಅಂತ ನಾನು ತುಂಬ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.